ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಮಾಜಿ ಶಾಸಕನನ್ನ ಪಕ್ಷದಿಂದ ಕಿತ್ತೆಸೆದಿದೆ. ಇವತ್ತು ನಾವು ಎರಡು ಮೂರು ಸುದ್ದಿಗಳನ್ನ ಚರ್ಚಿಸೋಣ. ರಾಜಸ್ಥಾನದ ಮಾಜಿ ಕಾಂಗ್ರೆಸ್ ಶಾಸಕ ಹಾಗೂ ಕಾಂಗ್ರೆಸ್ನ ಹಿರಿಯ ನಾಯಕ ಮೇವಾರಾಮ್ ಜೈನ್ ಅವರನ್ನು ಪಕ್ಷದ ಸದಸ್ಯತ್ವದಿಂದ ರದ್ದುಪಡಿಸಿ ರಾಜಸ್ಥಾನ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ್ ಸಿಂಗ್ ದೋತಸ್ತ್ರೆ ಆದೇಶ ಹೊರಡಿಸಿದ್ದಾರೆ. ಇವರ ಮೇಲೆ ಇರುವ ಆರೋಪವಾದರೂ ಅದು ಅಪ್ರಾಪ್ತ ಬಾಲಕಿಯನ್ನು ಅತ್ಯಾಚಾರ ಮಾಡಿದಂತಹ ಆರೋಪ. ಮೇವಾರಾಮ್ ವಿರುದ್ಧ ಕೇಸು ದಾಖಲುಗೊಂಡ ಕೂಡಲೇ ಕಾಂಗ್ರೆಸ್ ಕ್ರಮ ಜರುಗಿಸಿದೆ. ದೋತಸ್ತ್ರೆ ಅವರು ಪಕ್ಷದ ನೈತಿಕ ಸಿದ್ಧಾಂತಕ್ಕೆ ವಿರುದ್ಧವಾದ ಕೃತ್ಯ ಮೇವಾರಾಮ್ ಜೈನ್ ಮಾಡಿದ್ದಾರೆ, ಆದ್ದರಿಂದ ಪಕ್ಷದ ಸದಸ್ಯತ್ವದಿಂದ ವಜಾ ಆದೇಶ ಹೊರಡಿಸಿದ್ದಾರೆ. ನೈತಿಕ ತಳಹದಿಯಲ್ಲಿ ರಾಜಕೀಯ ಶುದ್ಧೀಕರಣಕ್ಕೆ ಕಾಂಗ್ರೆಸ್ ಮುಂದಿಟ್ಟಿರುವ ಹೆಜ್ಜೆ ಮಾದರಿಯಾಗಬೇಕು. ಒಂದು ಕಡೆ ಭ್ರಷ್ಟಾಚಾರ, ಇನ್ನೊಂದು ಕಡೆ ಕಪ್ಪು ಹಣ, ಇಂಥ ಕೃತ್ಯಗಳನ್ನು ಕೂಡ ರಾಜಕಾರಣಿಗಳು ಮಾಡ್ತಾರೆ. ಇತ್ತೀಚಿನ ಘಟನೆ ಒಂದನ್ನು ಎತ್ತಿಕೊಳ್ಳೋದಾದ್ರೆ, ದಿಲ್ಲಿಯಲ್ಲಿ ಮಹಿಳಾ ಕುಸ್ತಿಪಟುಗಳು ಬಿಜೆಪಿ ಸಂಸದ ಬ್ರಿಜ್ಭೂಷಣ್ ಶರಣ್ ಅವರ ವಿರುದ್ಧ ಮಹಿಳಾ ಕುಸ್ತಿಪಟುಗಳಿಗೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ, ಅವರನ್ನ ಬಂಧಿಸಬೇಕೆಂದು ತಿಂಗಳುಗಟ್ಟಲೆ ಪ್ರತಿಭಟನೆ ನಡೆಸಿದ್ರು ಕೂಡ ಅವರ ಬಂಧನ ಆಗಿಲ್ಲ, ಕೇಸು ದಾಖಲಾಯಿತು. ಬಿಜೆಪಿ ಅವರನ್ನು ಪಕ್ಷದಿಂದ ವಜಾವೂ ಮಾಡಲಿಲ್ಲ. ಶೀಲ ನೈತಿಕತೆಗೆ ಕಾಂಗ್ರೆಸ್ನಲ್ಲಿ ಎಂಥ ಮಾನದಂಡವನ್ನು ಅನುಸರಿಸಲಾಗುತ್ತೆ ಅನ್ನುವುದು ಮೇವಾರಾಮ್ ಅವರನ್ನು ಪಕ್ಷದಿಂದ ಕಾಂಗ್ರೆಸ್ ವಜಾ ಮಾಡಿದ ಘಟನೆಯಲ್ಲಿ ಸಿಗ್ತದೆ. ರಾಜಕಾರಣಿಗಳು ಶುದ್ಧಾಸ್ತರಾಗಿರ್ಬೇಕು, ಇದು ಭಾರತದ ಸಂಸ್ಕೃತಿಯ ಬೇಡಿಕೆಯಾಗಿದೆ. ಇನ್ನೊಂದು ಘಟನೆ, ತೃಣಮೂಲ ಕಾಂಗ್ರೆಸ್ ಅಂದ್ರೆ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯವರ ಪಾರ್ಟಿಯ ನಾಯಕರೊಬ್ಬರನ್ನ ಗುಂಡಿಟ್ಟು ಹತ್ಯೆ ಮಾಡಲಾಗಿದೆ. ಮುರ್ಷಿದಾಬಾದ್ನ ಟಿಎಂಸಿಯ ಪ್ರಧಾನ ಕಾರ್ಯದರ್ಶಿ ಸತ್ಯನ್ ಚೌಧರಿ ಕೊಲ್ಲಲ್ಪಟ್ಟ ವ್ಯಕ್ತಿ. ಬಹರಾಂಪುರಿಯಲ್ಲಿ ಘಟನೆ ನಡೆಯಿತು. ಬೈಕಿನಲ್ಲಿ ಬಂದ ಅಜ್ಞಾತ ತಂಡವೊಂದು ಕ್ಲೋಸ್ ರೇಂಜಿನಲ್ಲಿ ಗುಂಡು ಹಾರಿಸಿ ಪರಾರಿಯಾಗಿದೆ ಎಂದು ಪ್ರತ್ಯಕ್ಷದರ್ಶಿಗಳು ಹೇಳ್ತಾರೆ. ಆಸ್ಪತ್ರೆಗೆ ಕರೆದೊಯ್ಯಲಾದರೂ ಅವರು ಮೃತಪಟ್ಟರು, ಬದುಕಿ ಉಳಿಯಲಿಲ್ಲ. ರಾಜಕೀಯ ಹಿಂಸೆಗೆ ಪಶ್ಚಿಮ ಬಂಗಾಳದಲ್ಲಿಯೂ ಕೂಡ ಈಗ ಆಗಾಗ ಸುದ್ದಿ ಆಗ್ತಾ ಇದೆ. ಸತ್ಯಂ ಚೌಧರಿ ಅವರು ಕಾಂಗ್ರೆಸ್ ತೊರೆದು ಟಿಎಂಸಿಗೆ ಸೇರ್ಪಡೆಯಾಗಿದ್ರು. ಮುರ್ಷಿದಾಬಾದಿನ ಟಿಎಂಸಿಯ ಪ್ರಧಾನ ಕಾರ್ಯದರ್ಶಿ ಕೂಡ ಆಗಿದ್ರು. ಮಹಾರಾಷ್ಟ್ರದ ಶಿಂದೆ ಸರ್ಕಾರ ಬಿಜೆಪಿ ಶಾಸಕರ ವಿರುದ್ಧ ಕೇಸು ದಾಖಲಿಸಿದ್ದು ಇನ್ನೊಂದು ಸುದ್ದಿ. ಸೋಲಾಪುರದಲ್ಲಿ ನಡೆದ ಹಿಂದೂ ಜನ್ ಆಕ್ರೋಶ್ ರ್ಯಾಲಿಯಲ್ಲಿ ಶಾಸಕರಾದ ನಿತೀಶ್ ರಾಣೆ ಮತ್ತು ತೆಲಂಗಾಣದ ಶಾಸಕರಾದ ಟಿ ರಾಜಾ ದ್ವೇಷ ಕಾರುವ ಭಾಷಣವನ್ನ ನೀಡಿದ್ದಾರೆ. ಇಬ್ಬರು ಕೂಡ ಬಿಜೆಪಿಯ ಶಾಸಕರು. ಒಬ್ಬರು ಮಹಾರಾಷ್ಟ್ರದವರು, ಇನ್ನೊಬ್ಬರು ತೆಲಂಗಾಣದವರು. ಪೊಲೀಸರು ಇವರ ವಿರುದ್ಧ ಕೇಸು ಹಾಕಿದ್ದಾರೆ. ಸೋಲಾಪುರದಲ್ಲಿ ಸಕಾಲ್ ಹಿಂದೂ ಸಮಾಜ್ ಇದರ ಹಿಂದೂ ಜನ್ ಆಕ್ರೋಶ್ ರ್ಯಾಲಿಯಲ್ಲಿ ಇವರು ದ್ವೇಷ ಭಾಷಣವನ್ನು ಮಾಡಿದರು. ಈ ರಾಜಾ ಸಿಂಗ್ ಅನ್ಯ ಮತೀಯರನ್ನ ಬೈಯುವುದು, ಪ್ರಚೋದಕವಾಗಿ ಮಾತಾಡುವುದು ಅವರ ಅಭ್ಯಾಸ. ಹಾಗಾಗಿ ಕೇಸು ಜಡಿಸಿಕೊಂಡಿದ್ದಾರೆ. ನಿತೀಶ್ ರಾಣಾ ಕೂಡ ಇದೇ ಸಾಲಿಗೆ ಸೇರುತ್ತಾರೆ. ಸಕಲ್ ಹಿಂದೂ ಸಮಾಜ್ ಪದಾಧಿಕಾರಿ ಸುಧಾಕರ್ ಮಹಾದೇವ್ ವಾಡೆ ಮತ್ತು ನೋಡಿದರೆ ಗುರುತಿಸಬಹುದಾದಂತಹ ಹತ್ತು ಮಂದಿಯ ವಿರುದ್ಧ ಪೊಲೀಸರು ಕೇಸು ದಾಖಲಿಸಿದ್ರು. ಜಿಹಾದಿಗಳ ಕುರಿತು, ಮಸೀದಿಗಳನ್ನು ಧ್ವಂಸ ಮಾಡುವುದರ ಕುರಿತು ರಾಣೆ ಭಾಷಣ ಮಾಡಿದ್ರು. ಲವ್ ಜಿಹಾದ್ ಕುರಿತು ಹೈದರಾಬಾದಿನ ಗೋಶಾಮಹಲಿನ ಶಾಸಕ ರಾಜಾ ಸಿಂಗ್ ಮಾತಾಡಿದ್ದು. ಒಂದು ಕಡೆ ಪ್ರಚೋದಿಸುವವರು, ಇನ್ನೊಂದು ಕಡೆ ಮಹಿಳೆಯರ ಬಗ್ಗೆ ಗೌರವ ಇಲ್ಲದಂತೆ ವರ್ತಿಸುವವರು, ಇನ್ನೊಂದು ಕಡೆ ತಮ್ಮ ಯಾವುದಾದ್ರೂ ದುರುದ್ದೇಶಕ್ಕಾಗಿ ಹತ್ಯೆಗೂ ಹೇಸದವರು ತುಂಬಿಕೊಂಡಿದ್ದಾರೆ. ನಮ್ಮ ಸಮಾಜದಲ್ಲಿ ಇದು ನಿಲ್ಲಬೇಕು. ವೀಕ್ಷಕರೇ, ಸ್ವಸ್ಥ ಸಮಾಜ ನಿರ್ಮಾಣ ಆಗಬೇಕಾದ್ರೆ ಅನೈತಿಕತೆ ಮೊದಲು ದೂರ ಆಗಬೇಕು, ಹಿಂಸಾತ್ಮಕತೆ, ಅಕ್ರಮ ದೂರ ಆಗಬೇಕು, ಪರಸ್ಪರ ವೈರತ್ವವನ್ನ ಸೃಷ್ಟಿಸುವವರನ್ನ ಮೂಲೆಗಿಡಬೇಕು. ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈವರೆಗಿನ ಚರ್ಚೆ ಇಷ್ಟೇ. ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಾನು Arafa Manchi. ಜೈ ಭಾರತ್.